ಸ್ನೇಹಿತರೆ, PeepalTV ಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ದುಶ್ಮನ್ ಕಹಾ ಹೇ ಅಂದರೆ ಬಗಲ್ ಮೇ ಹೇ ಅಂತ ದೊಡ್ಡವರು ಅಷ್ಟಿಲ್ಲದೆ ಹೇಳ್ತಾರೆ. ಅದೇ ಥರ ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅನ್ನೋ ಗಾದೆ ಕೂಡ ನೀವು ಕೇಳಿರ್ತೀರಿ. ಮನೆ ನಡೆಸೋ ಹಿರಿಯರು ಸರಿಯಾಗಿದ್ದರೆ ಎಲ್ಲರೂ ಸಹ ಹದ್ದುಬಸ್ತಲ್ಲಿ ಇರ್ತಾರೆ. ಅವನೇ ತನ್ನ ಮನೆ ಮಠ ಮರೆತು ತಾನಾಯಿತು, ತನ್ನ ಶೋಕಿ ಆಯಿತು ಅಂತ ಇದ್ದರೆ ಕೇಲ್ಕತಮ್ ದುಕಾನ್ ಬಂದ್ ಆಗೋದಕ್ಕೆ ಅತಿ ಹೆಚ್ಚಿನ ಟೈಮ್ ಹಿಡಿಯಲ್ಲ. ಈಗ ಆಗಿರೋದು ಕೂಡ ಸೇಮ್ ಟು ಸೇಮ್ ಅದೇನೆ. ಎಲ್ಲಂತೀರಾ? ಇದೇ ಅಮೇರಿಕಾದಲ್ಲಿ ಭಕ್ತರ ದೊಡ್ಡಪ್ಪ ಇದೇ ಭಕ್ತರಿಗೆ ಅತಿ ವಿನಮ್ರತೆಯಿಂದ ಇಟ್ಟಿದ್ದಾನೆ. ಈ ಸ್ಟೋರಿ ಮಾತಾಡೋಕ್ಕೂ ಮುನ್ನ ಹಾಗೆ ನಮ್ಮ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ನಮ್ಮ ನರೇಂದ್ರ modi ಪ್ರಧಾನಿಯಾದ ಮೇಲೆ ಕನಿಷ್ಠ ಒಂದೇ ಒಂದು ಸಾರಿ ಆದರೂ ನಮ್ಮ ದೇಶದ ಅಸಲೀ ಪತ್ರಕರ್ತರ ಜೊತೆ ಕೂತ್ಕೊಂಡು ಒಂದೇ ಒಂದು ಅರ್ಧ ಗಂಟೆಯಾದರೂ ದೇಶದ ಸಮಸ್ಯೆಗಳ ಬಗ್ಗೆ ಮಾತನಾಡಿದರೆ ಸಾಕಾಗಿತ್ತು. ಭಾರತ ಸರ್ಕಾರಕ್ಕೆ ಇವತ್ತು ಯಾವ್ಯಾವ ದೇಶಗಳು ಮಾಂಜ ಕೊಡುವಂಥ ಮಟ್ಟಕ್ಕೆ ಆ ಒಂದು ಪರಿಸ್ಥಿತಿಗೆ ಹೋಗ್ತಿರಲಿಲ್ಲ. ರವೀಶ್ ಕುಮಾರ್, ಪಿ ಸಾಯಿನಾಥ್, ರಾಜ್ದೀಪ್ ಸರ್ದೇಸಾಯಿ, ಬರ್ಕಾದತ್, ರಾಣಾ ಅಯೂಬ್, ಸಾಗರಿಕಾ ಘೋಷ್, ನಿಯಾಜ್ ಫರೂಕಿ, ಒಬ್ರ ಇಬ್ರ ಬೇಕಾದಷ್ಟು ಬೇಕಾದಷ್ಟು ಅಸಲೀ ಪತ್ರಕರ್ತರು ಅಂತ ಅನಿಸ್ಕೊಂಡವರ ದಂಡೆ ನಮ್ಮ ದೇಶದಲ್ಲಿ ಇದೆ. ಅಂತ ಒಂದಿಬ್ಬರು ಜನಪರ ಇರುವಂಥ ಜರ್ನಲಿಸ್ಟ್ಗಳ ಜೊತೆಗೆ ಒಂದರ್ಧ ಟೀ ಕುಡಿಯೋಷ್ಟು ಟೈಮನ್ನಾದರೂ ಮೋದಿಜಿಯವರು ಕಳಿಬೇಕಿತ್ತು. ಬಟ್ modi ಚೂಸ್ ಮಾಡಿದ್ದು ಅರ್ನಾಬ್ ಗೋಸ್ವಾಮಿ, ಸುಧೀರ್ ಚೌಧರಿ, ಓಂ ಕಶ್ಯಪ್ ಥರದ ಜೋಂಬಿ ಪತ್ರಕರ್ತರನ್ನು ಅಲ್ಲದೆ ಅದರ ಜೊತೆಗೂ ಕೂಡ ಅಕ್ಷಯ್ ಕುಮಾರ್ ಅನ್ನುವಂಥ ಮಾಜಿ ಕೆನಡಾ ಪ್ರಜೆ, ರೀಸೆಂಟ್ ಇಂಡಿಯನ್, ಅವ್ರ ಜೊತೆ ದೇಶದ ತುರ್ತು ಸಮಸ್ಯೆಗಳಾದಂಥ ಮಾವಿನ ಹಣ್ಣು ತಿನ್ನೋದು ಹೇಗೆ, ನವಿಲುಗಳಿಗೆ ಕಾಳು ಹಾಕೋದು ಹೇಗೆ ಎಂಬಂಥ ಅನೇಕ ಅನೇಕ ಘೋರವಾದಂತಹ ಸಮಸ್ಯೆಗಳನ್ನು ಚರ್ಚಿಸಿದ್ರ ಪರಿಣಾಮ ಇವತ್ತು ಮೋದಿಯವರ ಖೇಲ್ ಖತಮ್ ನಾಟಕ ಬಂದಾಗಿದೆ.
खेल खत्म करने आ गए सिस्टम सारे हैंग, खेल खत्म, ये जाने नहीं अभी अपने प्लान, खेल खत्म, गाने बजे स्पीकर करे बैंग, खेल खत्म, खेल खत्म करने आ गए, खेल खत्म, खेल खत्म।
ಏನ್ರಿ ಇವರು ನಾಟಕ ಮಾಡಿದ್ದೇ ಮಾಡಿದ್ದು, ಕೂತ್ರೂ ನಾಟಕ, ನಿಂತರೂ ನಾಟಕ, ಕೆಮ್ಮಿದ್ರು ಕ್ಯಾಕರಿಸಿದ್ರು ನಾಟಕವೋ ನಾಟಕ, ವೇದಿಕೆ ಸಿಕ್ಕಲ್ಲೆಲ್ಲ ಇವರು ಮಾಡಿದ್ದೇ ಬರೀ ನಾಟಕ. ಎಷ್ಟು ದಿನ ಅಂತ ಜನಗಳ ಮುಂದೆ ಬಣ್ಣ ಹಚ್ಕೊಂಡು ನಾಟಕ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಆ ಬಣ್ಣವನ್ನು ಕರಗಿಸೋಕೆ ಮಳೆ ಬರಲಿಲ್ಲ ಅಂದರೂ ಸಹ ಪರ್ಫಾರ್ಮೆನ್ಸ್ ಅಂತ ಆತ್ಮಸಾಕ್ಷಿ ಅನ್ನೋದು ಒಂದಿರುತ್ತಲ್ಲ, ಅದು ಇವರ ಬೆವರು ಕೀಳಿಸುತ್ತೆ. ಆ ಬೆವರೇ ಸಾಕು ಇವರ ಬಣ್ಣ ಕರಗಿ ನಿಜವಾದ ವಿರಾಟ ರೂಪದ ದರ್ಶನ ಏನಿದೆ ಅದು ದರ್ಶನ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಭಾರತದಲ್ಲಿ ಕುತ್ಕೊಂಡು ಹೆಂಗೆಂಗೋ ಟ್ರಿಕ್ಸು ಗೋಲ್ಮಾಲ್ ಮಾಡಿ ಗೆದ್ದು ಮನಬಂದಂತೆ ಅಧಿಕಾರ ಮಾಡಿಬಿಟ್ರೆ ಸಾಕು, ಅಭಿವೃದ್ಧಿ ಅನ್ನೋದು ಅಮೆರಿಕದ ಅಧ್ಯಕ್ಷನ ಪಟ್ಟಕ್ಕೂ ಕೂರಿಸುವಂತೆ ಮಾಡ್ತದೆ ಅನ್ನೋ ಭ್ರಮೆಯಲ್ಲಿ modi ಮತ್ತು ಅವರ ಟೀಮ್ ಇತ್ತು. ವಿದೇಶಿ ಸಂಬಂಧಗಳು, ಅವುಗಳ ಮಹತ್ವ, ಅದರಿಂದ ಆಗುವಂಥ ಪರಿಣಾಮಗಳು, ದುಷ್ಪರಿಣಾಮಗಳೇನು, ಅವುಗಳ ಬಗ್ಗೆ ಕನಿಷ್ಠ ತಿಳುವಳಿಕೆ ಇದ್ದಿದ್ರೆ ಭಾರತಕ್ಕಿದ್ದ ಮರ್ಯಾದೆ ಆದರೂ ಇವತ್ತಿಗೆ ಉಳ್ಕೋತಿತ್ತು. ಬಟ್ ಅದನ್ನು modi ಪಟಾಲಂ ಹಾಳು ಮಾಡಿ ನುಂಗಿ ನೀರು ಕುಡಿದ್ಬಿಟ್ರು. ಸ್ನೇಹಿತರೆ, ನೀವು ಗಮನಿಸಿರ್ಬೋದು, ಎರಡು ಮೂರು ವರ್ಷಗಳ ಹಿಂದೆ ಕತಾರ್, ಕುವೈತ್, ಇರಾನ್ ದೇಶಗಳೇನಿದಾವೆ ಅವು ಭಾರತದ ರಾಯಭಾರಿಗಳನ್ನು ಕರೆಸಿ ಅವರಿಗೆ ಸಮನ್ಸನ್ನು ಕೊಟ್ಟಿದ್ವು. ಅದರಲ್ಲೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಂತಹ ಕತಾರ್ ಭಾರತ ಸರ್ಕಾರ ಏನಿದೆ, ಭಾರತದ ಸರ್ಕಾರ ಬಹಿರಂಗವಾಗಿ ಕ್ಷಮೆಯಾಚಿಸಬೇಕು ಅಂತೇಳಿ ಪಟ್ಟು ಹಿಡಿದು ಕೂತಿತ್ತು. ಯಾಕಂದರೆ ಈ ಬಿ ಜೆ ಪಿಗರೇನಿದ್ದಾರೆ, ಈ ಸಂಘಿಗಳೇನಿದ್ದಾರೆ, ಭಾರತದಲ್ಲಿ ಕಳೆದ ಹನ್ನೆರಡು ವರ್ಷಗಳಲ್ಲಿ ಮಾಡಿದಂತಹ ಗನಂದಾರಿ ಕೆಲಸಗಳೇನಿದಾವಲ್ಲ, ಆ ಕೆಲಸಗಳೆಲ್ಲವೂ ಸಹ ಆ ರೀತಿ ಇತ್ತು. ಇಲ್ಲಿನ ಮುಸ್ಲಿಮರನ್ನ ಅತಿ ಕೀಳಾಗಿ ನಡೆಸ್ಕೊಳ್ಳೋದು, ಅತಿ ಕೀಳಾದ ನಾಗರಿಕರನ್ನಾಗಿ ನೋಡೋದು, ಅತ್ಯಂತ ಹೀನವಾಗಿ ನಡೆಸ್ಕೊಂಡು ಕೊಡಬಾರದ ಹಿಂಸೆ ಕೊಟ್ಟು ಅವರ ಪ್ರಾರ್ಥನಾ ಮಂದಿರಗಳೇನಿದಾವೆ ಅವುಗಳನ್ನೆಲ್ಲ ಹೊಡೆದು ಸಿಕ್ ಸಿಕ್ಕದವರನ್ನೆಲ್ಲ ಹೊಡೆದಾಕ್ತಿದ್ರು. ಇದೂ ಸಾಲದು ಅಂತ ಬಿ ಜೆ ಪಿಯಲ್ಲಿನ ಪ್ರಮುಖ ಮುಖಂಡರೇ ತೀರಾ ಕೆಟ್ಟ ಭಾಷೆ, ಕೆಟ್ಟ ಪದಗಳನ್ನು ಬಳಸಿ ಮುಸ್ಲಿಮರನ್ನು ಅವರ ಆರಾಧ್ಯ ದೈವ ಅಂತ ಕರೆಸ್ಕೊಳ್ಳೋ ಅಲ್ಲಾಹನನ್ನು ಹೀಯಾಳಿಸಿತ್ತು. ನೂಪುರ್ ಶರ್ಮಾ ಎಂಥ ಪದವನ್ನು ಬಳಸಿದ್ಲು, ಆಮೇಲೆ ಏನಾಯಿತು, ಅವಳಿಗೆ ಸಪೋರ್ಟ್ ಮಾಡಿದ್ದು ಯಾರು ಅನ್ನೋದನ್ನು ಇಡೀ ಜಗತ್ತಿನ ಎಲ್ಲ ಮುಸ್ಲಿಂ ದೇಶಗಳು ಗಮನಿಸ್ತಾ ಇದ್ವು. ಅದರ ಪರಿಣಾಮನೇ ಇರಾನ್, ಕುವೈತ್ ಮತ್ತು ಕತಾರ್ ದೇಶಗಳೇನಿದಾವೆ ಅವು ಭಾರತದ ರಾಯಭಾರಿಗಳನ್ನು ಕರೆಸಿ ಸಮನ್ಸನ್ನು ಕೊಟ್ಟಿದ್ದು. ಇದರ ಮುಂದುವರೆದ ಭಾಗವಾಗಿ ನೋಡೋದಾದರೆ ಸೌದಿ ಅರೇಬಿಯಾದ ಜಿದ್ದಾದಲ್ಲಿರುವಂಥ ಆರ್ಗನೈಸೇಷನ್ ಆಫ್ ಕೋ ಆಪರೇಟಿವ್ ಸಂಸ್ಥೆ ಭಾರತದಲ್ಲಿ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಕಸಿಯಲಾಗ್ತಿದೆ ಅಂತ ಹೇಳಿ ಭಾರತದ ವಿರುದ್ಧ ಕಿಡಿಯನ್ನು ಕಾರಿದ್ರು. ಓಮನ್ನ ಗ್ರ್ಯಾಂಡ್ ಮುಫ್ತಿಯೊಬ್ಬರು ಭಾರತ ಸರ್ಕಾರ ಇಸ್ಲಾಮಿನ ವಿರುದ್ಧ ಅಸಭ್ಯವಾಗಿ ಯುದ್ಧ ಸಾರಿದೆ ಅಂತ ಈ ಒಂದು ಕಟುವಾದ ಮಾತನ್ನ ಹೇಳಿದ್ರು. ಈಜಿಪ್ಟ್ ಮೂಲದ ಸುನ್ನಿ ಪ್ರಪಂಚದ ಅಗ್ರಗಣ್ಯ ಸಂಸ್ಥೆಯಾದಂಥ ಆಲ್ ಅಜರ್ ಅನ್ನುವಂಥ ಸಂಸ್ಥೆ ಇದು ಭಾರತದ ನಿಜವಾದ ಭಯೋತ್ಪಾದನೆ ಅಂತ ಹೇಳಿ ಆರೋಪವನ್ನು ಮಾಡಿತ್ತು. ಯಾರಾದರೂ ಈ ಒಂದು ಆರೋಪವನ್ನು ನಾವು ಸ್ವೀಕಾರ ಮಾಡೋದಕ್ಕೆ ಸಾಧ್ಯ ಇದೆಯಾ ಅಂತ ಆರೋಪಗಳು ಸಹ ನಮ್ಮ ಮೇಲೆ ಬಂದಿದ್ದಾವೆ. modi ನೇತೃತ್ವದಲ್ಲಿ ಭಾರತದಾದ್ಯಂತ ಮುಸ್ಲಿಂ ವಿರೋಧಿ ಭಾವನೆಗಳು ಮತ್ತು ದಾಳಿಗಳು ಹೆಚ್ಚಿದಾವೆ ಅಂತ ಹೇಳಿ U S state secretary Antony Blinken ಕೂಡ ಆರೋಪವನ್ನು ಮಾಡಿದರು. ಇದೆಲ್ಲದಕ್ಕಿಂತ ದುರಂತ ಏನು ಗೊತ್ತಾ? ಅಫ್ಘಾನಿಸ್ತಾನವನ್ನು ತನ್ನ ಹಿಡಿತಕ್ಕೆ ತಗೊಂಡಿರುವಂತಹ ತಾಲಿಬಾನಿಗಳು ತಾಲಿಬಾನಿಗಳು ಭಾರತವು ಮತಾಂಧತೆಯನ್ನು ಪ್ರೋತ್ಸಾಹ ಮಾಡ್ತಿದೆ ಅಂತ ಹೇಳ್ಕೊಂಡಿತ್ತು. ಬಟ್ ಅದೇ ಅಫ್ಘಾನ್ನ ತಾಲಿಬಾನಿಗಳಿಗೆ ಇದೇ modi ಸರ್ಕಾರ ಪ್ಯಾಕೇಜನ್ನು ಘೋಷಣೆ ಮಾಡಿ ಭರ್ಪೂರವಾದಂಥ ಹಣವನ್ನು ಸಹ ಕೊಟ್ಟಿದ್ದರು. ಅಲ್ಲಿಗೆ ತಾಲಿಬಾನ್ ಸೈಲೆಂಟ್ ಆಯಿತು. ಇದರ ಬೆನ್ನಲ್ಲೇ ಪಾಕಿಸ್ತಾನವೂ ಕೂಡ ಭಾರತ ಅಲ್ಪಸಂಖ್ಯಾತರ ಹಕ್ಕುಗಳನ್ನು ಕಸೀತಿದೆ ಅಂತೇಳಿ ನಮ್ಮದು ಒಂದು ಇರಲಿ ಅನ್ನೋ ರೀತಿ ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಮಿನಿಸ್ಟ್ರಿ ಆಫ್ ಫಾರಿನ್ ಅಫೇರ್ಸ್ ಏನಿದೆ, ಆ ಒಂದು ಅಫಿಷಿಯಲ್ ಪೇಜ್ ಏನಿದೆ, ಆ ಪೇಜಲ್ಲಿ ಈ ಒಂದು ಕಂಟೆಂಟ್ ಈ ಹಿಂದೆ ಪಬ್ಲಿಷ್ ಆಗಿತ್ತು. ಈಗ modi ಸರ್ಕಾರ ಅದನ್ನು ಡಿಲೀಟ್ ಮಾಡಿದ್ದಾರೆ. ಏನ್ರಿ ಇದು ಕರ್ಮ, ಆರು ಎತ್ತೋಳಿಗೆ ಮೂರು ಎತ್ತೋಳು ಬುದ್ಧಿ ಹೇಳಿದ್ಲಂತೆ ಅಂತಾರಲ್ಲ, ಜುಜುಬಿ ದೇಶಗಳೆಲ್ಲ, ಜುಜುಬಿ ಅಂತ ಕರೆಸ್ಕೊಳ್ಳೋ ದೇಶಗಳೆಲ್ಲ ನಮ್ಮ ದೇಶವನ್ನು ಆಡ್ಕೊಂಡು ನಕ್ಕು ಗುಟುರು ಹಾಕೋ ಲೆವೆಲ್ಗೆ ಆ ರೀತಿ ಬಂದು ಇವರು ಕೂತಿದ್ದಾರೆ. ಇನ್ನಂಥ ಮಾಸ್ಟರ್ ಸ್ಟ್ರೋಕ್ಗಳನ್ನು modi ಸಾಹೇಬರು ಕೊಟ್ಟಿರ್ಬೋದು ಅನ್ನೋದನ್ನು ಯೋಚನೆ ಮಾಡಿ. ಈ ಕರ್ಮ ಮಾಸ್ಟರ್ ಸ್ಟ್ರೋಕ್ಗಳ ಮನೆ ಹಾಳಾಗೋಗ್ಲಿ ಅತ್ಲಾಗೆ. ಭಾರತದ ಉತ್ಪನ್ನಗಳನ್ನೇ ಬೇಡ ಅಂತ ವಾಪಸ್ ಕಳಿಸುವ ಮಟ್ಟಕ್ಕೆ ಹಲವಾರು ದೇಶಗಳು ಬಂದಿದ್ದಾವೆ. ಅಂದರೆ ಇದಕ್ಕಿಂತಲೂ ಘೋರ ತುರ್ತು ಪರಿಸ್ಥಿತಿ ಮತ್ತು ಇದಕ್ಕಿಂತಲೂ ನಾಚಿಕೆಗೇಡಿನ ಸಂಗತಿ ಅನ್ನೋದು ಮತ್ತೊಂದು ಇದೆಯಾ? ಜಸ್ಟ್ ಯೋಚನೆ ಮಾಡಿ. ಭಾರತದಿಂದ ಆಮದಾಗುವಂಥ ಎಲ್ಲ ಸರಕುಗಳಿಗೆ hundred percent hundred percent tax ಹಾಕುವ ಕಡತಕ್ಕೆ ಟ್ರಂಪ್ ಇದೇ ಎರಡನೇ ಬಾರಿಗೆ ಅಧಿಕಾರ ವಹಿಸಿಕೊಂಡಂಥ ತಕ್ಷಣ ಅವರು ಸಹಿಯನ್ನು ಹಾಕಿದ್ದಾರೆ. ಒಂದು ಡಾಲರ್ಗೆ ಒಂದು ರೂಪಾಯಿ ಆಗ್ಬಿಡುತ್ತೆ ಅಂತ ಜಗ್ಗೇಶ್ ಅವ್ರ ಥರ ಡೈಲಾಗ್ ಹೊಡೆದಂಥ ನಳಿನ್ ಕುಮಾರ್ ಕಟೀಲಣ್ಣ ಕಾಣೆಯಾದವರ ಪಟ್ಟಿಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಜಸ್ಟ್ ಚಂದನಾ ಟಿವಿಗೆ ಯಾರಾದರೂ ಚೂರು ಆ್ಯಡನ್ನು ಕೊಟ್ಟು ಹುಡುಕಿಸ್ರಪ್ಪ, ಅವ ಏನೋ ಮುಖಾನೇ ನಾಪತ್ತೆ ಆಗೋಗಿದೆ ಈಗ. ಸ್ನೇಹಿತರೆ, ಒಂದು ಕಡೆ ಗಲ್ಫ್ ರಾಷ್ಟ್ರಗಳ ವಿರೋಧ ಮುಂದುವರಿತಾನೆ ಇದೆ, ಮತ್ತೊಂದು ಕಡೆ ಅಮೇರಿಕಾದ ವಿರೋಧವೂ ಕೂಡ ಭಾರತಕ್ಕೆ ಈಗ ಎದುರಾಗಿ ನಿಂತಿದೆ. ಭಾರತ ಇದುವರೆಗೂ ಅಮೇರಿಕಕ್ಕೆ ಸ್ನೇಹಿತನೂ ಆಗಿರಲಿಲ್ಲ, ವೈರಿ ಕೂಡ ಆಗಿರಲಿಲ್ಲ. ನಿಷ್ಠೂರವಾಗಿ ವಸ್ತುನಿಷ್ಠವಾಗಿ ಅಮೇರಿಕದ ಪ್ರತಿಯೊಂದು ನಡೆಗಳನ್ನು ಸೂಕ್ಷ್ಮವಾಗಿ ಅವಲೋಕನೆ ಮಾಡ್ತಾ ಅವಲೋಕಿಸ್ತಾ ತನ್ನ ಹೆಜ್ಜೆಯನ್ನು ಇಡ್ತಾ ಬಂದಿತ್ತು. ಇಂಥದ್ದೊಂದು ಸೂಕ್ಷ್ಮತೆಯನ್ನು modi ನೇತೃತ್ವದ ಸರ್ಕಾರ ಕಳೆದುಕೊಂಡಿದ್ದಕ್ಕೆ ಇದೆಲ್ಲ ಕಾರಣಗಳಿಂದಾಗಿ ಇಷ್ಟೆಲ್ಲ ಅನಾಹುತಗಳು ಆಗ್ತಿದ್ದಾವೆ. ಕಳೆದ ಎಪ್ಪತ್ತು ವರ್ಷದಿಂದ ಅಮೇರಿಕಾದೊಂದಿಗೆ ಆರೋಗ್ಯಕರವಾದಂತಹ ಒಂದು ಅಂತರವನ್ನು ಕಾಪಾಡ್ಕೊಂಡು ಬಂದಿದ್ದಂತಹ ಭಾರತವನ್ನು ಅದೇ ಅಮೇರಿಕಾದ ಎದುರು ಮಂಡಿಯೂರುವಂತೆ ಮಾಡಿದ್ದು ಇದೇ ಮೋದಿಜಿ. ಇದನ್ನು ಎಲ್ಲರೂ ಸಹ ನೆನಪಿಟ್ಕೊಂಡಿರಬೇಕು. ಆ ದೇಶವನ್ನು ಅತಿಯಾಗಿ ಓಲೈಕೆ ಮಾಡಿ ಚಾನ್ಸ್ ಸಿಕ್ಕಾಗಲೆಲ್ಲ ಅಲ್ಲಿಗೆಲ್ಲ ಟೂರ್ ಹೊಡೆದು ಅಲ್ಲಿನ ಅಧ್ಯಕ್ಷನನ್ನು ತಪ್ಕೊಳ್ಳೋದೇನು, ಅಧ್ಯಕ್ಷನ ಹೆಂಡತಿಗೆ ತನ್ನ ಜೋಳಿಗೆಯಿಂದ ಕಾಸ್ಟ್ಲಿ ಗಿಫ್ಟ್ಗಳನ್ನು ಕೊಟ್ಟು ಬಂದಿದ್ದಕ್ಕೆ ಇವತ್ತು ಮುಟ್ ನೋಡ್ಕೊಳ್ಳೋ ಥರ ಬರೆ ಬಿದ್ದಿದೆ. modi ಈ ಹಿಂದಿನ ಸರ್ಕಾರಗಳು ಮಾಡಿದಂತಹ ಸವಲತ್ತುಗಳಿಂದ ಉತ್ತಮವಾದಂಥ ಶಿಕ್ಷಣ ಪಡೆದು ಅಮೆರಿಕದಲ್ಲಿ ಉದ್ಯೋಗನ ಪಡೆದು ಡಾಲರ್ ಲೆಕ್ಕದಲ್ಲಿ ಸಂಬಳ ಎಣಿಸ್ಕೊಳ್ತಿದ್ದಂತಹ ಅನಿವಾಸಿ ಭಾರತೀಯರಲ್ಲಿ ಭಾಳಷ್ಟು ಜನರಕ್ಕೆ modi ಅಂದರೆ ಎಲ್ಲಿಲ್ಲದ ಒಂದು ಅಕ್ಕರೆ ಮತ್ತು ಪ್ರೀತಿ ಮತ್ತು ಲವ್, ತುಂಬ ಹೆವಿಯಾದ ಲವ್ ಅಂತ ಹೇಳ್ಬೋದು. ಮುಸ್ಲಿಂ ದ್ವೇಷ ಒಂದನ್ನು ಬಿಟ್ಟು ಅಕ್ಕರೆ ಹುಟ್ಟಿಸುವಂತಹ ಕೆಲಸ ಅದೇನು ಮಾಡಿದ್ದಾರೋ modi, ಆ ಸಾಕ್ಷಾತ್ ಭಾಗವತ್ಗೆ ಗೊತ್ತು. ಭಗವಂತ ಅಲ್ಲ ಕಣ್ರಪ್ಪ, ಭಾಗವತ್ ಅಂತ. ಅಥವಾ ಸುಬ್ರಹ್ಮಣ್ಯ ಸ್ವಾಮಿಗೂ ಕೂಡ ಗೊತ್ತು. ಈ ಸುಬ್ರಹ್ಮಣ್ಯ ಸ್ವಾಮಿ ಆಲ್ಮೋಸ್ಟ್ ಎಲ್ಲ ವಿಚಾರವನ್ನು ಗೊತ್ತು ಈತನಿಗೆ. ಅವರು ಸಹ ಆಗಾಗ ಮೋದಿಜಿಯವರಿಗೆ ವಿನಮ್ರತೆಯನ್ನು ತೋರಿಸ್ತಾನೆ ಬಂದಿದ್ದಾರೆ. ಈಗ ಟ್ರಂಪ್ ಸಹಿ ಹಾಕಿರುವಂತಹ ಕಡತಗಳಲ್ಲಿ ಪೌರತ್ವ ತಿದ್ದುಪಡಿ ಕಾಯ್ದೆ ಕೂಡ ಒಂದು. ಅದರ ಪ್ರಕಾರ ಅಧಿಕೃತ ದಾಖಲೆಗಳಿಲ್ಲದೆ ಅಮೆರಿಕದಲ್ಲಿ ವಾಸ ಮಾಡ್ತಿರುವಂತಹ ಎಲ್ಲ ವಿದೇಶಿಗರು ಸಹ ಈಗ ಗಂಡು ಮೂಟೆ ಕಟ್ಕೊಂಡು ಓ ಲಕ್ಷ್ಮಣ ಅಂತ ಓಡ್ತಿರ್ಬೇಕಷ್ಟೇ ಅಲ್ಲಿಂದ. ಇಲ್ದಿದ್ರೆ ಎನ್ ಆರ್ ಸಿ ಕ್ಯಾಂಪ್ಗಳು ಅರ್ಥಾತ್ ಜೈಲುಗಳಲ್ಲಿ ಮುದ್ದೆ ಮುರಿಬೇಕು. ಸಾರಿ, ಮುದ್ದೆ ಅಲ್ಲಿ ಸಿಗೋದಿಲ್ಲ, ಬ್ರೆಡ್ ಮುರಿಬೇಕು, ಬಟರ್ ಕೂಡ ಕೊಡ್ತಾರೋ ಇಲ್ವೋ ಅನ್ನೋದು ಕೂಡ ಗೊತ್ತಿಲ್ಲ. ಅಂದಾಗೆ ಹೀಗೆ ದಾಖಲೆಗಳಿಲ್ಲದಂತಹ ಏಳೂವರೆ ಲಕ್ಷ ಭಾರತೀಯರು ಅಮೆರಿಕದಲ್ಲಿದ್ದಾರೆ. ಅವರೆಲ್ಲರ ಗತಿಯೇನು? ಮೊದಲೇ ನಿರುದ್ಯೋಗದ ಭೀಕರ ಸ್ಥಿತಿಯಲ್ಲಿ ನಲುಗ್ತಿರುವಂಥ ಭಾರತಕ್ಕೆ ಏಳೂವರೆ ಲಕ್ಷ ಎಂಥ ದೊಡ್ಡ ಹೊರೆ ಆಗ್ಬೋದು ಅನ್ನೋದನ್ನು ಭಕ್ತರು, ಭಕ್ತರ ಮೀಡಿಯಾಗಳನ್ನು ಬಿಟ್ಟು ಎಂಥವ್ರಿಗೂ ಸಹ ಇದು ಅರ್ಥ ಆಗುತ್ತೆ. ಅಂಥ ಒಂದು ಹೊರೆ ನಮ್ಮ ಮೇಲೆ ಬೀಳುತ್ತೆ. ಕಳೆದ ಹತ್ತು ವರ್ಷಗಳಲ್ಲಿ ಭಾರತದ ನಾಲ್ಕು ಕೋಟಿ ಜನ ಉದ್ಯೋಗ ಕಳ್ಕೊಂಡು ಬೀದಿಗೆ ಬಿದ್ದಿದ್ದಾರೆ. ಲಕ್ಷಾಂತರ ಸಣ್ಣ ಉದ್ಯಮಿಗಳು ಬಾಗಿಲಾಕೊಂಡಿದ್ದಾವೆ, ಬ್ಯಾಂಕ್ಗಳು ಬರ್ಬಾದಾಗಿದ್ದಾವೆ, ಸರ್ಕಾರಿ ಸ್ವಾಮ್ಯದ ಅನೇಕ ಕೈಗಾರಿಕೆಗಳು, ಉದ್ಯಮಗಳು ನೆಲೆಯನ್ನು ಕಳೆದುಕೊಂಡಿದ್ದಾವೆ ಅಥವಾ ಅಂಬಾನಿ ಅವರ, ಅದಾನಿಯವರ ಅವರ ಒಂದು ತೆಕ್ಕೆಗೆ ಸೇರಲ್ಪಟ್ಟಿವೆ ಅಥವಾ ಮಾರಲ್ಪಟ್ಟಿವೆ ಅಂತ ಕೂಡ ಹೇಳ್ಬೋದು. ಹೀಗಿರುವಾಗ ಅಮೇರಿಕದಿಂದ ಬರುವಂಥ ಲಕ್ಷಾಂತರ ಜನರಿಗೆ ಉದ್ಯೋಗ ಒದಗಿಸುವಂಥ ಎದೆಗಾರಿಕೆ ಈ ಐವತ್ತಾರು ಇಂಚಿನ ಒಳಗಡೆ ಇದೆಯಾ ಅಂತ ಅಲ್ಲ, ಇದೆಯಾ ಅನ್ನೋದನ್ನು ನೀವೇ ಯೋಚನೆ ಮಾಡಿ ಹೇಳಿ. ಇದೂ ಹಾಳಾಗೋಗ್ಲಿ ಸ್ವಾಮಿ, ಉಪ್ಪೋ ಹುಳಿನೋ ತಿಂದು ಬದುಕ್ತಾರೆ ಅಂದ್ಕೊಳ್ಳೋಣ. ಅಮೇರಿಕದ ನೆಲದಲ್ಲಿ ಫೆಬ್ರವರಿ ಇಪ್ಪತ್ತರ ಒಳಗೆ ಹುಟ್ಟಿದ ವಿದೇಶಿ ಮಕ್ಕಳಿಗೆ ಮಾತ್ರ ಪೌರತ್ವ ನೀಡಲಾಗುತ್ತೆ ಅನ್ನೋ ಗಡುವು ಸಿಕ್ಕಿದ ತಕ್ಷಣ ಅಮೇರಿಕದ ಆಸ್ಪತ್ರೆಗಳ ಮುಂದೆ ಒಂಬತ್ತು ತಿಂಗಳಾಗೋದಕ್ಕೂ ಮುಂಚೆ, ಅಂದರೆ ನ್ಯಾಚುರಲ್ ಡೆಲಿವರಿ ಆಗೋದಕ್ಕೂ ಮೊದಲೇ ಸಿಸೇರಿಯನ್ ಮೂಲಕ ಮಕ್ಕಳನ್ನು ಮಾಡಿಕೊಳ್ಳುವಂಥ ಭಾರತೀಯ ತಾಯಂದಿರು ಕ್ಯೂ ಕಟ್ಟಿ ನಿಂತಿದ್ದಾರೆ. ಎಂಥ ದುರಂತ ಅಂದರೆ ಇದು. ಜಸ್ಟ್ ನೀವು ಅನಲೈಸ್ ಮಾಡಿ, ಜಸ್ಟ್ ಯೋಚನೆ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಅವಧಿಪೂರ್ಣವಾಗಿ ಅಂದರೆ ಒಂಬತ್ತು ತಿಂಗಳಿಗಿಂತಲೂ ಮುಂಚೆ ಹುಟ್ಟುವಂಥ ಮಕ್ಕಳಲ್ಲಿ ಬೆಳವಣಿಗೆ ಅನ್ನೋದು ಕುಂಠಿತ ಆಗುತ್ತೆ. ಅವುಗಳಲ್ಲಿ ಅನೇಬಲ್ ಅಂತ ಕರೆಸ್ಕೊಳ್ಳುವಂಥ ಮಕ್ಕಳು ಸಹ ಹುಟ್ಟಬಹುದು. ಯಾಕಂದರೆ ಮಕ್ಕಳ ಅಂಗಾಂಗಗಳೇನಿದಾವೆ ಅವುಗಳು ಸರಿಯಾಗಿ ಬೆಳವಣಿಗೆ ಆಗೋದಕ್ಕೆ ತಾಯಿ ಗರ್ಭಕ್ಕಿಂತಲೂ ಉತ್ತಮವಾದ ಸ್ಥಳ ಮತ್ತೊಂದಿಲ್ಲ ಅನ್ನುವಂಥ ಕನಿಷ್ಠ ಜ್ಞಾನ ಕೂಡ ಇವರಿಗೆ ಇಲ್ಲ ಅಲ್ಲಿರ್ತಕ್ಕಂಥವ್ರಿಗೆ. ಇಂಥವರನ್ನೇ ನಾವು ಭಕ್ತರು ಅಂತ ಕರೆಯೋದು. ಇಂಥ ಭಕ್ತರಿಂದಲೇ ಭಾರತ ಇವತ್ತು ಅಮೇರಿಕಾದಂತಹ ದೇಶದ ಮುಂದೆ ಮಂಡಿಯೂರಿ ನಿಲ್ಲುವಂಥ ಶೋಚನೀಯ ಸ್ಥಿತಿಗೆ ಬಂದು ತಲುಪಿರೋದು. ಉಫ್, ಇನ್ನು ಎಲ್ಲಿಗೆ ತಗೊಂಡೋಗಿ ನಮ್ಮ ದೇಶವನ್ನು ಇವರು ನಿಲ್ಲಿಸ್ತಾರೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅಧಿಕಾರ ಸಿಕ್ಕಾಗ್ನಿಂದ ಮುಸ್ಲಿಂ ದ್ವೇಷವನ್ನೇ ಉಸಿರಾಡ್ತಾ ಅವರ ನರನಾಡಿಗಳನ್ನು ಕತ್ತರಿಸಿ ಉಸಿರೆತ್ತದ ಹಾಗೆ ಮಾಡಿ ದೇಶದ ಡೆಮಾಕ್ರಸಿಯನ್ನು ಮಣ್ಣು ಮಾಡಿ ದಲಿತರ ಅಸ್ಮಿತೆಯನ್ನು ನಾಶ ಮಾಡಿ E V M trick operation Kamala ಮಾಡಿಕೊಂಡು ಆ ಮೂಲಕ ಬೇರೆ ಪಕ್ಷಗಳ ಬೆನ್ನುಮೂಳೆಯನ್ನು ಮುರಿದು ಇಂಥ ಕುತಂತ್ರಗಳನ್ನೇ ತನ್ನ ಫಾಲೋವರ್ಸ್ಗೂ ಕಲಿಸಿದ ಪರಿಣಾಮ ಭಾರತದಲ್ಲಿ ಭಕ್ತರ ಸಂಖ್ಯೆ ಇಳಿಮುಖವಾದಂತೆ ಈಗ ಸದ್ಯಕ್ಕಂತೂ ಕಾಣ್ತಿಲ್ಲ. ಮುಂದೆ ಯಾವಾಗ ಇದು ಇಳಿಯುತ್ತೆ ಅನ್ನೋದು ಕೂಡ ನಮಗೆ ಒಂದು ರೀತಿ ಕ್ವಶನ್ ಮಾರ್ಕ್ ಆಗಿ ಮುಂದೆ ನಿಂತಿದೆ. ಇದೆಲ್ಲದರ ನಡುವೆ ಕಾಂಗ್ರೆಸ್ ಜೊತೆಗೆ ಇನ್ನುಳಿದಂಥ ಎಲ್ಲ ಪಾರ್ಟಿಗಳು ತನ್ನ ಹಳೆಯ ಚುನಾವಣಾ ತಂತ್ರಗಳನ್ನೇ ತಬ್ಬಿಕೊಂಡು ಕೂತ್ಕೊಂಡ್ರಂತೂ ಭಾರತಕ್ಕೆ ಉಳಿಗಾಲ ಅನ್ನೋದು ಇಲ್ಲ. ಇದನ್ನು ಎಲ್ಲರೂ ಸಹ ನೆನಪಲ್ಲಿಟ್ಕೋಬೇಕು. ಮೊದಲು E V M E V M ವಿರುದ್ಧ ಆಂದೋಲನ ಆಗಬೇಕಾಗಿದೆ. ಮೊದಲಿನಂತೆ ಬ್ಯಾಲೆಟ್ ಪೇಪರ್ ಮೂಲಕ ನ್ಯಾಯಯುತವಾದಂಥ ಚುನಾವಣೆ ನಡಿಬೇಕಾಗಿದೆ. ಯಾಕಂದರೆ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆ ಟೈಮಲ್ಲಿ ಸಂಜೆ ನಾಲ್ಕು ಗಂಟೆಯಿಂದ ಹನ್ನೊಂದು ಗಂಟೆಯ ಒಳಗಡೆ ಏನೇನು ಮತದಾನ ಆಯಿತು, ಆ ಅಕ್ರಮ ಎಪ್ಪತ್ತ ಐದು ಲಕ್ಷ ಮತಗಳಿಗೆ ಲೆಕ್ಕ ಕೊಡಿ ಅಂತ ಚುನಾವಣಾ ಆಯೋಗವನ್ನು ಕೇಳಿದ್ದಕ್ಕೆ ಅದು ನಮ್ಮ ಬಳಿ ಅಂಥದ್ದು ಯಾವ ದಾಖಲೆನೂ ಇಲ್ಲ ಅಂಥೇಳಿ ಸೈಡ್ಗೆ ಸರಿದಿದ್ದಾರೆ. ಇದು ಏನನ್ನು ಸೂಚಿಸ್ತದೆ? ತಲೆಯಲ್ಲಿ ಮೆದುಳು ಇರೋರು ಯೋಚನೆ ಮಾಡಿ, ಸಗಣಿ ಇದ್ದವ್ರಿಗೆ ಈ ಒಂದು ಪ್ರಶ್ನೆ ಕೇಳುವಂಥ ಅವಶ್ಯಕತೆಯನ್ನೆಲ್ಲ ಬಿಟ್ಬಿಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮವ್ರಿಗೂ ಸಹ ಶೇರ್ ಮಾಡಿ. ಟಾಟಾ, ಬಾಯ್ ಬಾಯ್. ಮತ್ತೊಂದು ಎಪಿಸೋಡಲ್ಲಿ ಸಿಗೋಣ.